ಹಲೋ ಫುಡ್ ಲವರ್ಸ್, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತೊಂದೊಳ್ಳೆ ಆರೋಗ್ಯಕರವಾದ ರೆಸಿಪಿ ಹೇಳ್ತೀನಿ ನಾನು ನಿಮಗೆ. ಸೊ ಇದು ತಿನ್ನೋದ್ರಿಂದ ಮಕ್ಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಸೊ ಹೆಣ್ಮಕ್ಳಿಗಂತೂ ತುಂಬಾ ಯೂಸ್ ಆಗುತ್ತೆ. ಯಾಕೆ ಅಂತಂದರೆ ಇವಾಗಂತೂ ಮೂವತ್ತು ವರ್ಷ ದಾಟಿದ್ರೆ ಸಾಕು ಸೊಂಟ ನೋವು ಎಲ್ರಿಗೂ, ಸೊ ಹಂಗೆ ಮೊಣಕಾಲು ನೋವು ಅಲ್ವಾ. ಸೊ ಈ ಲಡ್ಡು ತಿನ್ನೋದ್ರಿಂದ ಅಷ್ಟೋ ಇಷ್ಟೋ ರಿಲೀಫ್ ಸಿಕ್ಕೇ ಸಿಕ್ಕುತ್ತೆ ನಮ್ಮ ಬಾಡಿಗೆ, ಅಷ್ಟೋ ಇಷ್ಟೋ ಶಕ್ತಿ ಬಂದೇ ಬರುತ್ತೆ ಖಂಡಿತವಾಗ್ಲೂ. ಈ ಲಡ್ಡು ನಿಮ್ಮ ಮನೇಲಿ ಖಂಡಿತವಾಗ್ಲೂ ಟ್ರೈ ಮಾಡಲೇಬೇಕು. ವಿಡಿಯೋ ಕೊನೆ ತನಕ ನೋಡಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ನೀವು ನೀವಿಲ್ಲಿ ಸೊ ನಾನಿಲ್ಲಿ ಒಂದು ದೊಡ್ಡ ಬೌಲ್ ತುಂಬ ಆಗೋಷ್ಟು ಶೇಂಗಾ ಬೀಜನ ತಗೊಂಡಿದ್ದೀನಿ. ಸೊ ಶೇಂಗಾ ಬೀಜ ನೀಟಾಗಿ ಹುರ್ಕೊಳ್ಳಿ ಎಲ್ಲದು. ಸೊ ಸ್ವಲ್ಪ ಒತ್ತೋಗೋವರೆಗೂ ಹುರ್ಕೊಳ್ಳಿ. ಸೊ ಜಾಸ್ತಿ ಏನು ಫ್ರೈ ಮಾಡೋಕೆ ಹೋಗ್ಬಿಡಿ, ಜಾಸ್ತಿ ಫ್ರೈ ಆಗಿಬಿಟ್ರೆ ಶೇಂಗಾ ಬೀಜ ಆಮೇಲೆ ಲಡ್ಡು ಅನ್ನೋದು ಸ್ವಲ್ಪ ಕಹಿಯಾಗಿ ಬಂದ್ಬಿಡುತ್ತೆ. ಸೊ ಈ ರೀತಿಯಾಗಿ ಹುರ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಏನು ಹುರಿಯಬೇಡಿ. ಸೊ ನೋಡ್ತಾ ಇರ್ಬೋದು ನೀವು, ಇಷ್ಟ ಆದರೆ ಸಾಕಾಗುತ್ತೆ. ಇವಾಗ ಸೊ ಇವಾಗ ಅದೇ ಬೌಲ್ ತುಂಬ ಒಂದು ಅರ್ಧ ಬೌಲ್ ಇಲ್ಲ ಒಂದು ಮುಕ್ಕಾಲು ಬೌಲ್ ಆಗೋಷ್ಟು ಎಳ್ಳನ್ನ ತಗೊಂಡು ಸೇರಿಸ್ಕೊಂಡು ಇದನ್ನು ಕೂಡ ಚಟಾಪಟ ಚಟಾಪಟ ಅಂತ ಸೌಂಡ್ ಬರಬೇಕು ನಮಗೆ, ಅಲ್ಲಿವರೆಗೂ ಹುರ್ಕೋಬೇಕು. ಆ ಫ್ರೈ ಆಗ್ತಾ ಆಗ್ತಾ ಅದು ಎಳ್ಳನ್ನೋದು ಸ್ಮೆಲ್ ಬರುತ್ತೆ ನಮಗೆ. ಸೊ ಆ ಸ್ಮೆಲ್ ಅನ್ನೋದು ತಾಕುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ, ಚಟಾಪಟ ಅನ್ನೋವರೆಗೂ. ಜ ಇದನ್ನು ಕೂಡ ಅಷ್ಟೇ. ಸೊ ನೋಡ್ತಾ ಇದ್ದೀರಾ, ಈ ಕಲರ್ ಬರೋವರೆಗೂ ನೀವು ಇದನ್ನು ನೀಟಾಗಿ ಹುರ್ಕೊಳ್ಳಿ ಎಲ್ಲದನ್ನು. ಸೊ ಜಾಸ್ತಿ ಹೊತ್ಸಕ್ಕೆ ಹೋಗ್ಬಿಡಿ, ಚಟಾಪಟ ಅಂತ ನಿಮ್ಗೆ ಕಾಣ್ತಾ ಇರ್ಬೋದು, ಅಲ್ಲಿ ಎಗ್ಗರ್ತಾ ಇದೆ ಅದು. ಸೊ ಇವಾಗ ಶೇಂಗಾ ಬೀಜ ಒಟ್ಟೆಲ್ಲ ತಕೊಂಡ್ರು ತಕೊಳ್ಳಿ, ಇಲ್ಲ ಅಂದರೆ ಹಂಗಾದ್ರೂ ಹಾಕ್ಕೋಬೋದು, ಮಿಕ್ಸಿಗೆ ಸೇರಿಸ್ಕೊಳ್ಳಿ ಶೇಂಗಾ ಬೀಜ ಎಲ್ಲದು ಒಟ್ಟೆಲ್ಲ ತಗೊಂಡು ತಕ್ಕೊಂಡು ಇವಾಗ ಅದೇ ಎಳ್ಳನ್ನ ಕೂಡ ಒಂದ್ಸಲ ನಾವು ಮಿಕ್ಸಿ ಮಾಡ್ಕೋಬೇಕು. ಫಸ್ಟ್ ಕಡಲೆ ಬೀಜನ ಮಿಕ್ಸಿ ಮಾಡ್ಕೊಬೇಕು. ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ಎಳ್ಳು ಮತ್ತು ಬೆಲ್ಲ ಎರಡನೇ ಸರಿ ಮಿಕ್ಸಿಗೆ ಹಾಕುವಾಗ ಹಾಕಬೇಕು. ಯಾಕಂತಂದರೆ ಶೇಂಗಾ ಬೀಜ ಬೇಗ ಸ್ವಲ್ಪ ಸಣ್ಣದ ಸಣ್ಣ ಆಗಲ್ಲ ಅಲ್ವಾ, ಹಾಗಾಗಿ ಇದಾದರೆ ಬೇಗ ಸಣ್ಣ ಆಗುತ್ತೆ. ಅದಾದಮೇಲೆ ಒಂದು ಮೂರು ನಾಲ್ಕು ಏಲಕ್ಕಿನ ಹಾಕಿ ಇವಾಗ ಎಲ್ಲದನ್ನು ನಾನು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಪೂರ್ತಿ ಸಣ್ಣಗೆ ಹಾಕ್ಕೊಳ್ಳಿ. ಪೂರ್ತಿ ಸಣ್ಣಗೆ ಹಾಕಿದ್ರೇನೆ ನಮಗೆ ಉಂಡೆ ಮಾಡೋದಕ್ಕೆ ನೀಟಾಗಿ ಬರುತ್ತೆ ಪುಡಿ. ನಾವು ಸ್ವಲ್ಪ ತರ್ತರಿಯಾಗಿ ಹಾಕ್ಕೊಂಡ್ರೆ ಉಂಡೆ ನೀಟಾಗಿ ಕಟ್ಟಲ್ಲ, ಉಂಡೆ ಕಟ್ಟೋಕ್ಕಾಗಲ್ಲ. ಇವಾಗ ಒಂದು ಚಿಕ್ಕ ಬೌಲು, ಒಂದು ಅರ್ಧ ಬೌಲ್ ತುಂಬ ತುಪ್ಪನ ಕಾಯಿಸ್ಕೊಂಡು ಹಾಕ್ಕೊಳ್ಳಿ. ಇವಾಗ ಉಂಡೆನ ಮಾಡ್ಕೊಂಡು ಇಟ್ಕೊಳ್ಳಿ. ನಿಜವಾಗ್ಲೂ ಇದು ತಿನ್ನೋದ್ರಿಂದ ತುಂಬಾ ಒಳ್ಳೇದಂತೆ. ನಾನು ಕೂಡ ತುಂಬ ಜನದ ಹತ್ರ ಕೇಳ್ಬಿಟ್ಟು ಮಾಡಿ ಸ್ವಲ್ಪ ತುಪ್ಪ ಹಾಕೋದ್ರಿಂದ ಉಂಡೆ ಅನ್ನೋದು ಚೆನ್ನಾಗಿ ಕಟ್ಕೊಳ್ಳುತ್ತೆ, ಹಂಗೇನೆ ಸೊ ಒಡಿದೇ ಬ್ರೇಕ್ ಆಗ್ದಂಗೆ ಇರುತ್ತೆ.
ಸೊ ನೀವು
ಸೊ ತುಪ್ಪ ಕೂಡ ಒಳ್ಳೇದಲ್ವಾ. ಸೊ ನಾವು ಹೆಂಗೂ ಡೈರೆಕ್ಟಾಗಿ ಕಡಲೆ ಬೀಜ ಹಾಗೇನೆ ಎಳ್ಳು ಡೈರೆಕ್ಟಾಗಿ ತಿನ್ನೋಕ್ಕಾಗಲ್ಲ. ಸೊ ಈ ರೀತಿಯಾಗಿ ಬೆಲ್ಲ ಹಾಕ್ಕೊಂಡು ಉಂಡೆ ಮಾಡ್ಕೊಂಡು ತಿಂದರೆ ಮಕ್ಕಳು ಓಡಾಡ್ಕೊಂಡು ತಿಂತವೆ ಹಂಗೇನೆ. ಸೊ ಇವಾಗಂತೂ ಫುಡ್ಡು ಗೊತ್ತೇ ಇದೆ ಅಲ್ವಾ ನಮ್ಗೆಲ್ರಿಗೂ, ಎಷ್ಟು ವೀಕ್ ಆಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಹೆಣ್ಮಕ್ಳು ಸ್ಪೆಷಲಿ. ಸೊ ಅದಕ್ಕೆ ಹೆಣ್ಮಕ್ಳಿಗೆ ಸೊಂಟ ಇವಾಗ ಎಲ್ಲರಿಗೂ ಸೀಸರಿನ್ ಆಲ್ಮೋಸ್ಟು. ಸೊ ಸೊಂಟ ನೋವು ಅದು ಇದು ಏನು ಮೊಣಕಾಲು ನೋವು ಎಲ್ಲನೂ ಬರ್ತಾ ಇರುತ್ತೆ. ಸೊ ಈ ರೀತಿಯಾಗಿ ಮಾಡ್ಕೊಂಡು ಇಟ್ಕೊಂಡ್ರೆ ನಾವು ಒಂದು ಹದಿನೈದು ದಿನ ವರ್ಗೂ ಕೆಡಲ್ಲ ಇದು. ಸೊ ಅವಾಗ ಅವಾಗ ತಿಂತಾ ಇದ್ರೆ ನಮಗೂ ಕೂಡ ಸ್ವಲ್ಪ ಶಕ್ತಿ ಅನ್ನೋದು ಬರುತ್ತೆ. ಸೊ ಮಕ್ಳಿಗೂ ಅಷ್ಟೇ. ಸೊ ಇವಾಗಿರೋ ಎಲ್ಲ ರಿಫೈನ್ಡ್ ಫುಡ್ಡು, ರಿಫೈನ್ಡ್ ಆಯಿಲು ಎಲ್ಲ ಅದರಿಂದ ಏನೂ ಯೂಸ್ ಇಲ್ಲ ಅಂತೆ. ಸೊ ಈ ರೀತಿಯಾಗಿ ರಾಮ್ ಇದು ರಾ ಇದು ಅಂತಲೇ ಹೇಳ್ಬೋದು ನಾವು. ಈ ರೀತಿಯಾಗಿ ಲಡ್ಡು ಎಲ್ಲ ಮಾಡ್ಕೊಂಡು ಇಟ್ಕೊಂಡು ಸೊ ಮಕ್ಕಳಿಗೆ ಸ್ನ್ಯಾಕ್ಸ್ ಟೈಮಲ್ಲಿ ಇಲ್ಲ ಮ ಸ್ಕೂಲಿಗೆ ಹೋಗುವಾಗ ಸ್ನ್ಯಾಕ್ಸ್ ಟೈಮಿಗೆ ಸ್ಟಾ ಸ್ನ್ಯಾಕ್ ಐಟಮ್ ಆಗಿ, ಇಲ್ಲ ಅಂದರೆ ಮಧ್ಯಾಹ್ನ ಊಟ ಆದಮೇಲೆ ತಿನ್ನೋಕ್ಕಾಗಿರ್ಬೋದು. ಸೊ ಕೊಟ್ಟರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಡೈರೆಕ್ಟಾಗಿ ಕೊಟ್ಟು ತಿನ್ನು ಅಂದರೆ ಯಾರೂ ತಿನ್ನಲ್ಲ ಅಲ್ಲ. ಸೊ ನಮಗೆ ತಿನ್ನೋಕ್ಕೆ ಮನಸ್ಸಾಗಲ್ಲ. ಸೊ ಈ ರೀತಿಯಾಗಿ ಬೆಲ್ಲ ಹಾಕ್ಬಿಟ್ಟು ಸ್ವೀಟ್ ಇದೆ ಅಂತಂದರೆ ತಿಂತಾರೆ. ಸೊ ಇವಾಗ ಇನ್ನೊಂದು ನಾಗರ ಪಂಚಮಿ ಹಬ್ಬ ಎಲ್ಲ ಸ್ಟಾರ್ಟ್ ಆಗಿದೆ, ಶ್ರಾವಣ. ಹಾಗೇನೆ ಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬ ಕೂಡ ಇದೆ. ಆ ಹಬ್ಬಕ್ಕೂ ಕೂಡ ಮಾಡ್ಕೋಬೋದು ಇದನ್ನು. ಇದು ತುಂಬ ತಿನ್ನೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆಯಂತೆ. ಸೊ ಇದೆಲ್ಲ ಇವಾಗ dry laddu, dry fruits laddu ಅಂತ ಹೇಳ್ಬಿಟ್ಟು ಆನ್ಲೈನ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಎಷ್ಟು ಕಾಸ್ಟ್ಲಿ ಗೊತ್ತಾ ಇದು? ನಿಜವಾಗ್ಲೂ ಒಂದು ಬಾಕ್ಸಿಗೇನೆ ಎಷ್ಟೋ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಆ ರೀತಿ ಆ ರೀತಿ ಇರುತ್ತೆ. ಸೊ ಈ ಇದನ್ನು ಜಸ್ಟು ಇದು ಎಷ್ಟು ಬೇಗ ಆಗ್ಬಿಡುತ್ತಂದರೆ ಏನಿಲ್ಲ, ಜಸ್ಟ್ ಹುರ್ಕೊಂಬಿಟ್ಟು ಇವೆರಡನ್ನ ಸ್ವಲ್ಪ ಬೆಲ್ಲ ಡೈರೆಕ್ಟಾಗಿ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಉಂಡೆ ಕಟ್ಕೊಂಡ್ರೆ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷದಲ್ಲೇ ಆ ಹೆಲ್ದಿಯಾಗಿರೋ ಲಡ್ಡು ನಿಮಗೆ ರೆಡಿ ಆಗೋಗ್ಬಿಡುತ್ತೆ. ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆನೇ ಇಲ್ಲ. ಎಷ್ಟು ಇದು ಇದೆ ಗೊತ್ತಾ ಇದಕ್ಕೆ, ಎಷ್ಟು ಡಿಮ್ಯಾಂಡ್ ಇದೆ ಗೊತ್ತಾ? ಯಾಕೆ ಅಂತಂದರೆ ಸೊ ಇವಾಗ ಈ ಫುಡ್ ಎಲ್ಲ ಎಲ್ರಿಗೂ ಗೊತ್ತೇ ಇದೆ. ಸೊ ಈಗ ಈ ರೀತಿಯಾಗಿ ಆದರೂ ಇದು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಆನ್ಲೈನಲ್ಲಿ ಆರ್ಡ್ರ್ ಮಾಡಿಕೊಂಡು ಇದು ಮಾಡಿ ತಿಂತಾ ಇದ್ದಾರೆ. ಸೊ ನಾವೀಗ ಮನೆಯಲ್ಲೇ ಮಾಡ್ಕೊಳ್ಳೋಣ, ಏನು ಗೊತ್ತಾ? ಸೊ ನಿಮ್ಗೆ ಈ ರೆಸಿಪಿಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಏನು ಜಾಸ್ತಿ ಕಷ್ಟನೇ ಇಲ್ಲ ಇದಕ್ಕೆ. ಸೊ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಹಂಗೆ ತಪ್ಪದೇನೆ ನಿಮ್ಮ ಮನೇಲೂ ಕೂಡ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ಆಯಿತಾ? ಓಕೆ, ಹಂಗೆ ಒಂದು ಲೈಕ್ ಕೂಡ ಮಾಡಿ, ಶೇರ್ ಮಾಡಿ. Thank you.